ವೀಕ್ಷಕರೇ, Khadak Kannada Newsಗೆ ಸ್ವಾಗತ.
ರಾಮದುರ್ಗ ತಾಲೂಕಿನ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ. ಹೌದು, ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು taluka ಘಟಕ ರಾಮದುರ್ಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ರಾಮದುರ್ಗ ತಾಲೂಕಾ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರತಿನಿಧಿಗಳ ಆಯ್ಕೆಗಾಗಿ ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಚುನಾವಣೆ ನಡೆಸಲಾಯಿತು.
Safe Music List dot com, royalty-free music for marketing and promotional videos.
ಈ ಚುನಾವಣೆಯಲ್ಲಿ ಹೆಚ್ಚು ಮತಗಳನ್ನು ಕಟಕೋಳದ ಪ್ರಿಯದರ್ಶಿನಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದಂತಹ ಶ್ರೀ Mahantappa ಹಗೇದಾಳ್ ಮತ್ತು ಪ್ರಗತಿ ವಿದ್ಯಾಲಯ ಸುರೇಬಾನ್ ಶಿಕ್ಷಕರಾದಂತಹ Basavaraj ಗಂಗಾಳದ ಅವರು ಆಯ್ಕೆಯಾದರು.
Safe Music List dot com, royalty-free music for marketing and promotional videos.
ಈ ಹಿನ್ನೆಲೆಯಲ್ಲಿ ರಾಮದುರ್ಗ ತಾಲೂಕಾ ಅನುದಾನಿತ ಶಾಲಾ ಶಿಕ್ಷಕರ ಸಂಘಕ್ಕೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಚುನಾವಣಾ ಅಧಿಕಾರಿ ಆಗಿ ಶ್ರೀ ಬಿ ವೈ ಮಳಲಿ ಚುನಾಯಿತ ಪತ್ರ ನೀಡಿ ನೂತನ ಪ್ರತಿನಿಧಿಗಳಿಗೆ ಶುಭ ಹಾರೈಸಿದರು.
Safe Music List dot com, royalty-free music for marketing and promotional videos.
Khadak Kannada News, Ramdurg.
ಅದಕ್ಕೆ ಬಸವರಾಜ ಗಂಗಾಳದವರಿಗೆ ಮೂವತ್ತೊಂಬತ್ತು ಅಂಕಗಳನ್ನು ಏನ ಸಾರಿ ಮೂವತ್ತೊಂಬತ್ತು ಮತಗಳನ್ನು ತಗೊಂಡಿದ್ದಾರಲ್ಲ, ಈ ಚುನಾವಣಾ ಘಟಕದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
Safe Music List dot com, royalty-free music for marketing and promotional videos.
ಕೊನೆಯದಾಗಿ Mahantappa ಹಗೇದಾಳವರು ಕೂಡ ಮೂವತ್ತಾರು ಮತಗಳನ್ನ ತಗೊಂಡು ಈ ಇಬ್ಬರು ಕೂಡ ಈಗ ಯಾರ್ಯಾರಪ್ಪ ಅಂತ ಕೇಳಿದ್ರೆ ಬಸವರಾಜ ಗಂಗಾಳದವರು ಹಾಗೂ ಮಹಂತಪ್ಪ ಹಗೇದಾಳ್ ಅವರು ತಾಲೂಕಾ ಘಟಕದ ವತಿಯಿಂದ ಆಯ್ಕೆಯಾಗಿದ್ದಾರೆ.
ಅದ ಹೊರಗಡೆ ರೀ, ಇಲ್ಲಿ ಮಾಡಂಗಿಲ್ರಿ, ಅದ ಇಲ್ಲಿ ಮಾಡಂಗಿಲ್ಲ.
ಹಾ ಬೆಳಗಾವಿ ಜಿಲ್ಲೆಗೆ ಮುಂದೆ ಬರ್ತಕ್ಕಂಥ ನಿರ್ದೇಶನ ಎಲ್ಲಿಂದ ಹೆಂಗ ನಿರ್ದೇಶನ ಬರ್ತೈತಲ್ಲ ಆ ಟೈಪ್ ಪ್ರಕಾರ ನಾವು ತಾಲೂಕಾ ಘಟಕವನ್ನ ಎಲ್ಲರ ಸಹಕಾರವನ್ನ ತಗೊಂಡ ರಚನೆ ಮಾಡೋಣ.
Safe Music List dot com, royalty-free music for marketing and promotional videos.
ರಾಮದುರ್ಗ ತಾಲೂಕಿನ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿ, ಶಿಕ್ಷಕ ಶಿಕ್ಷಕಿ ಬಳಗಕ್ಕೆ ಎಲ್ಲರೂ ಹಾಜರಾಗಿ ತಮ್ಮ ಮತವನ್ನು ಚಲಾಯಿಸಿ ನಮ್ಮನ್ನೆಲ್ಲರನ್ನ ಆಯ್ಕೆ ಮಾಡಿದ್ದಕ್ಕಾಗಿ ಮೊದಲು ತಮ್ಮ ಪಾದ ಪದ್ಮಗಳಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಗಂಗಳ ಸರ್ ಕೂಡ ಬಹಳ ಪ್ರಯತ್ನ ಪಟ್ಟು ಬಂದು ನಮ್ಮ ಜೊತೆಗೆ ಹೋರಾಟ ಮಾಡಿ ಅವರು ಹೆಚ್ಚಿನ ಮತಗಳನ್ನು ಪಡೆದಿದ್ದಕ್ಕಾಗಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
Safe Music List dot com, royalty-free music for marketing and promotional videos.
ಕೂಡ ನಾವು ಪ್ರಯತ್ನ ಮಾಡ್ತೀವಿ, ನಿಮ್ಮೆಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡ್ತೀವಿ ಅಂತ ನಿಮ್ಮ ಎಲ್ಲರಲ್ಲಿ ಕೈ ಮುಗಿದು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ Bengaluru taluka ಘಟಕ Ramdurg.
Safe Music List dot com, royalty-free music for marketing and promotional videos.
ಇವತ್ತು ಈ ಒಂದು ಚುನಾವಣೆಯಲ್ಲಿ ನಮ್ಮ ಸುಮಾರು ಒಂಬತ್ತು ಶಾಲೆಗಳ ನನ್ನ ವೃತ್ತಿ ಬಾಂಧವರು, ನನ್ನ ಸಹೋದರ ಸಹೋದರಿ ಶಿಕ್ಷಕಿಯರು ನನಗೆ ಅತಿ ಒಂದು ಹೆಚ್ಚು ಮತಗಳನ್ನು ನೀಡುವುದರ ಮುಖಾಂತರ ನನ್ನನ್ನು ತಾಲೂಕಾ ಘಟಕದ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಮೊದಲು ನಾನು ತುಂಬ ಹೃದಯದ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ.
Safe Music List dot com, royalty free music for marketing and promotional videos.
ಇದೀಗ ನಮ್ಮ ಹಿರಿಯರು, ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಹಗೇದ ಶಿಕ್ಷಕರು ಹೇಳಿದಂತೆ ನಮ್ಮ ಈ ಒಂದು ತಾಲೂಕದಲ್ಲಿ ನಮ್ಮ ಶಿಕ್ಷಕರ ಒಂದು ಸಮಸ್ಯೆಗಳು, ಏನೇ ಸಮಸ್ಯೆಗಳಿದ್ದರೂ ಕೂಡ ಅವುಗಳನ್ನು ಪರಿಹಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮೆಲ್ಲರ ಒಂದು ಸಹಕಾರದಿಂದ ಎಲ್ಲರೂ ಒಗ್ಗಟ್ಟಿನಿಂದ ಆ ಸಮಸ್ಯೆಗಳನ್ನು ಬಗೆಹರಿಸುವುದರ ಮೂಲಕ ನಾವೆಲ್ಲರೂ ಈ ಒಂದು ಚುನಾವಣೆ ಇಲ್ಲಿಗೆ ಮುಗಿಯುತ್ತಿದ್ದು, ಇನ್ನು ಮುಂದೆ ನಾವೆಲ್ಲ ತಾಲೂಕದ ಘಟಕ ಘಟಕದ ವತಿಯಿಂದ ಐವತ್ತೆರಡು ಶಿಕ್ಷಕರು, ಎಲ್ಲ ಶಿಕ್ಷಕರು ನಾವು ಈ ತಾಲೂಕಾ ಘಟಕದ ಒಂದು ಪದಾಧಿಕಾರಿಗಳು, ನಾವೆಲ್ಲರೂ ಕೂಡ ಪ್ರತಿನಿಧಿಗಳು ಅಂತ ತಿಳಿದುಕೊಂಡು ಯಾವುದೇ ಸಮಸ್ಯೆಯೊಳಗೆ ನಮ್ಮ ಎಲ್ಲ ಶಿಕ್ಷಕರನ್ನು ಒಳಗೊಂಡು ಅವರೆಲ್ಲರ ಒಂದು ಸಹಕಾರದಿಂದ ತಮ್ಮೆಲ್ಲರ ಒಂದು ಸಮಸ್ಯೆಗಳಿಗೆ ನಾವು ತಾಲೂಕಾ ಘಟಕದ ವತಿಯಿಂದ ಸಾಧ್ಯವಾದಷ್ಟು ಅವುಗಳಿಗೆ ಪರಿಹಾರವನ್ನು ಕಂಡುಕೊಳ್ತೀವಿ ಅಂತಕ್ಕಂಥ ಭರವಸೆಯನ್ನು ನೀಡ್ತಾ, ಮತ್ತೊಮ್ಮೆ ಈ ಒಂದು ಚುನಾವಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಕ ವೃತ್ತಿ ಬಾಂಧವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
Safe Music List dot com, royalty free music for marketing and promotional videos. Safe Music List dot com, royalty free music for marketing and promotional videos. Safe Music List dot com, royalty free music for marketing and promotional videos.